ಇವತ್ತು ಹಬ್ಬದ ದಿನ ಆದರೂ ಎಲ್ಲರೂ ಬಂದಿರೋಕೆ ತುಂಬ ಖುಷಿ ಆಗ್ತಾ ಇದೆ. ಇದು ನಾನು ಮೊದಲು ನಾನು ನಮ್ಮ ಮೋಹನ್ ಲಾಲ್ ಸರ್ಗೆ, ನಂದಾ ಸರ್ ಅವ್ರಿಗೆ ಎಲ್ಲ ಕ್ರೆಡಿಟ್ ಕೊಡಬೇಕು. ಇಷ್ಟೆಲ್ಲ ಜನರು ಹೊಗಳ್ತಾ ಇರೋದಂದ್ರೆ ನಾನು ಅವ್ರಿಗೆ ನಾನು ಆ ಅವಕಾಶ ಕೊಟ್ಟಿದ್ದಕ್ಕೆ, ಅಷ್ಟೆಲ್ಲ ನಂಬಿಕೆ ಇಟ್ಕೊಂಡಿರೋದಕ್ಕೆ, ಈ ಸಿನಿಮಾ ನಾನು ಇದು ಮಾಡ್ಬೋದು ಅಂತ ಈ ಪಾತ್ರಕ್ಕೆ, ಮತ್ತು ಅದು ಫುಲ್ ಗೈಡೆನ್ಸ್ ಮಾಡಿದ್ದಕ್ಕೆ ಅವ್ರಿಗೆ ನಾನು thank ಮಾಡಬೇಕು. ಇದೇ ಥರ ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. ಆ, ದಯವಿಟ್ಟು ಎಲ್ಲರೂ ನೋಡಿಲ್ಲ ಅಂದರೆ ದಯವಿಟ್ಟು ಆ, ನಮ್ಮ ವೃಷಭ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಮೆರಿ ಕ್ರಿಸ್ಮಸ್ ಎಲ್ಲರಿಗೂ.
ಸಮರ್ಜಿತ್, ಮೋಹನ್ ಲಾಲ್ ಅಂತ ಒಬ್ಬ ದೊಡ್ಡ ಲೆಜೆಂಡರಿ ಆರ್ಟಿಸ್ಟ್ ಫೇಸ್ ಟು ಫೇಸ್ ಮಾಡಿದ್ರೆ ಹೇಗಿತ್ತು?
ಆ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಅದು ಲೈಕ್ ಆ ಥರ ನಿಮ್ಗೆ ಸಿಗುತ್ತೆ, ಅವಕಾಶ ಸಿಗುತ್ತೆ ಅಂತ ನಾನು ಇಮ್ಯಾಜಿನ್ ಮಾಡ್ಕೊಂಡಿರ್ಲಿಲ್ಲ. ಬಟ್ ಆ ಸಿಕ್ಕಿದಾಗ ನನಗೆ ಅದೊಂದು ಭಯ ಇತ್ತು. ಆದರೂ ಅವ್ರು ನನಗೆ ಅಷ್ಟು ಕಂಫರ್ಟಬಲ್ ಆಗಿ ಫೀಲ್ ಮಾಡಿಸಿ ಒಂದು ಆ, ಆ ಮಗನ ಪಾತ್ರನ ಮಾಡಬೇಕಾದ್ರೆ ಮಗ ಪಾತ್ರ ಥರ ಅನ್ಸಿಲ್ಲ, ನಿಜವಾಗ್ಲೂ ಅವ್ರ ಮಗ ಥರನೇ ಅನ್ಸ್ಬಿಡ್ತು ನನಗೆ. ಸೊ ಆ ಥರ ಆ- ಅದೊಂದು ಜರ್ನಿ ಇದ್ದಿದ್ದೆ ಒಂದು ಆ, ಅದ್ಭುತವಾದ ಜರ್ನಿ. ಆ ಒಂದೊಂದು ಸೀನು, ಒಂದೊಂದು ಕ್ಷಣನೂ ಆ ಸಿನಿಮಾದಲ್ಲಿ ನಾನು ಈ ಸಿನಿಮಾದಲ್ಲಿ ಕೆಲಸ ಮಾಡಿರೋದಕ್ಕೆ ನಾನು ತುಂಬ ಗ್ರೇಟ್ಫುಲ್ ಆಗಿ ನಾನು ನನ್ನ ದೇವ್ರಿಗೆ ಕೈ ಮುಗಿದು ತುಂಬ ಖುಷಿಯಾಗಿ ಈ ಅವಕಾಶ ಕೊಟ್ಟಿದ್ದಕ್ಕೆ thank you ಅಂತ ಕೇಳಿ ಹೇಳ್ತೀನಿ.
ರಾಜನ ರಾಜನ ಪಾತ್ರ ಕಾಸ್ಟ್ಯೂಮ್ಸ್ ಇರ್ಬೋದು, ಫೈಟ್, ಕತ್ತಿ ಫೈಟ್ ಅದೆಲ್ಲ ಹೆಂಗ್ ಟ್ರೈನ್ ಅಪ್ ಆಗುತ್ತೆ?
ಹಾಂ ಹಾಂ ಸರ್, ಅದು ಲೈಕ್ ನಮ್ಮ ಆ್ಯಕ್ಷನ್ ಮಾಸ್ಟರ್ಸ್ ಎಲ್ಲ ಹೇಳ್ಕೊಟ್ಟಿದ್ದು. ಸಿಲ್ವಾ ಮಾಸ್ಟರು, ಅದು ಕತ್ತಿ ಫೈಟ್ ನೀವು ಹೇಳ್ತಾ ಇರೋದು, ಅದು ಸರ್ಪ್ರೈಸ್ ಆಗಿರಲಿ ಸರ್ ಸಿನಿಮಾಗೆಲ್ಲ. ಬಟ್ ಅದು ಅದಕ್ಕೆ ಸಿಲ್ವಾ ಮಾಸ್ಟರ್ ಟ್ರೈನಿಂಗ್ ಕೊಟ್ಟಿದ್ದು, ಅವ್ರಿಗೆ ನಾನು thank you ಹೇಳ್ಬೇಕು. ಮತ್ತು ಗಣೇಶ್ ಮಾಸ್ಟರು, ನಿಖಿಲ್ ಮಾಸ್ಟರ್ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿದ್ದು ಸಿನಿಮಾದಲ್ಲಿ. ಅವ್ರು ತುಂಬ ಗೈಡೆನ್ಸ್ ಕೊಟ್ಟರು. ಎಲ್ಲ ಫೈಟರ್ಸು ತುಂಬ ಸಹಾಯ ನೀಡಿದ್ದಾರೆ ಈ ಸಿನಿಮಾ ಮಾಡುವಾಗ. ಸೊ ಅವ್ರಿಗೂ thank you ಹೇಳ್ಬೇಕು ಸರ್. ಫೈಟ್
ಒಂದೇ ಸಿನಿಮಾದಲ್ಲಿ ಎಲ್ಲಾ ತರ ಪಾತ್ರಗಳಿದೆ. ಒಂದು ಎಮೋಷನ್ ಇದೆ, ಒಂದು ಆಕ್ಷನ್ ಇದೆ, ಡ್ಯಾನ್ಸ್ ಇದೆ, ಎಲ್ಲ ಎಲ್ಲಾ ತರ ಯೂಸ್ ಮಾಡಿದ್ದಾರೆ. ಎಲ್ಲಾ ಪಾತ್ರಗಳು ನಿಭಾಯಿಸ್ಬೇಕಾದ್ರೆ ಒಬ್ಬ ಹೀರೋ, ಅದು ಎರಡನೇ ಸಿನಿಮಾ ಬಹಳ ಕಷ್ಟ.
ಅದು ಆ ಅವಕಾಶ ಸಿಕ್ಕಿದ್ದೆ, ಅದಕ್ಕೆ ತುಂಬ ಖುಷಿ ಸರ್. ಆ ಥರ ನಾನು ಇದೇನು ನಾವು ಪ್ಲ್ಯಾನ್ ಮಾಡೋಕ್ಕಾಗಲ್ಲ, ಅದು ಅವಕಾಶ ಸಿಕ್ಕಿದಂಗಿತ್ತು ಸರ್. ಈ ಸಿನಿಮಾದಲ್ಲಿ ನನಗೆ ಆ ದೊಡ್ಡ ತೆರೆ ಮೇಲೆ ಒಂದು ಆ, ಮೋಹನ್ ಲಾಲ್ ಸರ್ ಜೊತೆ, ಅಷ್ಟು ದೊಡ್ಡ ಪ್ರೊಡಕ್ಷನ್ ಅವ್ರ ಜೊತೆ ಆ ಸ್ಕಿಲ್ಸ್ ಎಲ್ಲ ಒಂದು ಶೋಕೇಸ್ ಮಾಡೋಕ್ಕೆ ಅವಕಾಶ ಸಿಗ್ತಲ್ಲ ಸರ್, ಅದಕ್ಕೆ ಒಂದು ಖುಷಿ ನನಗೆ. ಆಮೇಲೆ ಆ- ಆ ಪಾತ್ರ ತುಂಬ ಚಾಲೆಂಜಿಂಗ್ ಆಗಿತ್ತು. ಬಟ್ ಅದು ಈಗ ನಮ್ ರಿಲೀಸ್ ಆಗಿರೋದ್ಮೇಲೆ ಜನರು ಹೇಳ್ಬೇಕು ನಮಗೆ ಏನು ಅನ್ಕೊಂಡಿದ್ದಾರೆ ಸಿನಿಮಾ ಬಗ್ಗೆ ಅಂತ.
ರಾಗಿಣಿ ಅವ್ರ ಜೊತೆ ಇದ್ದಾರೆ ಪಾತ್ರ.
ಅವ್ರ ಅವ್ರ ಜೊತೆ ಯಾವಾಗಲೂ ಸೆಟ್ಟಲ್ಲಿ ತುಂಬ ಫನ್ ಆಗಿರ್ತಿತ್ತು ಸರ್. ಅವ್ರು ಯಾವಾಗಲೂ ಚೆನ್ನಾಗಿ ಮಾತಾಡಿಸ್ತಾರೆ. ಆ, ಆ, ಅಮ್- ಅಮ್ಮ ಥರ ಹೇಳಲ್ಲ, ಯಾಕಂದ್ರೆ ಅವ್ರು ಹೇಳಿದ್ರೆ ಬ- ಬೇಜಾರು ಪಡ್ಕೊಂತ, ಯಾಕಂದ್ರೆ ಅವರು ಫ್ರೆಂಡ್ ಥರನೇ ಟ್ರೀಟ್ ಮಾಡ್ತಿದ್ರು. ಅದು ಅದು ತುಂಬ ಖುಷಿ ಆಯ್ತು ಸರ್.
ಓಕೆ, ಅಪ್ಪ ಸ್ಟೇಜ್ ಮೇಲೆ ಬರ್ತಿಲ್ಲ, ಅಪ್ಪ ಸಿನಿಮಾ ನೋಡೋರು ಏನ್ ಹೇಳಿದ್ರು?
ಹಾಂ
ಅಪ್ಪ ಮತ್ತೆ ಅಮ್ಮ
ಇನ್ನ ಕೇಳ್ಬೇಕು ಸರ್ ಇವಾಗ.
ಅವ್ರು ಬರ್ತಾ ಇಲ್ಲ ಅವರು. ನಿಮ್ಗೆ ನಾನು ನಿಮ್ಗೆ ಹೇಳಿದ್ರು ಹೇಳಿ.
ನಾನು ಕೇಳಬೇಕು ಸರ್. ಅವ್ರು ಅವ್ರು ನಾನು ಅವ್ರು ಅವರೆಲ್ಲ ಜೊತೆಗೆ ಮೊದಲನೇ ಸಲ ನೋಡಿರೋದು ಈಗ. ಸೊ ಅಪ್ಪ ಆ್ಯಕ್ಚುಲಿ ಬೆಳಗ್ಗೆ ಫೋನ್ ಮಾಡಿದ್ರು. ಅವರು ಬೆಳಗ್ಗೆ ಶೋಗೆ ಹೋಗಿ ಫೋನ್ ಮಾಡಿ ಹೇಳಿದ್ರು, ಅವ್ರಿಗೆ ತುಂಬ ಖುಷಿ ಆಯಿತು ಅಂತ ಹೇಳಿದ್ರು ಸಿನಿಮಾ ನೋಡಿ. ಸೊ ಈಗೆಲ್ಲರೂ ಕೇಳಬೇಕು. ನಿಮ್ ನಿಮ್ಗೇನು ಅನಿಸ್ತು, ನೀವೇ ಹೇಳಿ ಸರ್.
ಸೂಪರ್ ಮಾಡಿದ್ರು.
ಹಾಯ್, ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ನಾವು ಪ್ರೀಮಿಯರ್ ಶೋ ನೋಡಕ್ ಬಂದಿದ್ವಿ. ಮೈಂಡ್ ಬ್ಲೋಯಿಂಗ್ ಅಂತಾನೆ ಹೇಳ್ಬೋದು. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಈ ಥರ ಸ್ಟೋರಿ ಲೈನ್ ನಾನು ನೋಡ್ತಿರೋದು ಮೊದಲನೇ ಸಲ. It was awesome. ನಾನು ಏನು ಹೇಳ್ತೀನಿ ಅಂದರೆ, ಎಲ್ಲ ಜನರಿಗೂ ರಿಕ್ವೆಸ್ಟ್ ಮಾಡ್ಕೋತೀನಿ, ಥಿಯೇಟರ್ಗೆ ಬಂದು ನೋಡಿ. Like, don't wait till the O T T platforms. ಆಮೇಲೆ ಸಮರ್ಜಿತ್ ಅವರು ಗ್ರೇಟ್ ಆ್ಯಕ್ಟಿಂಗ್. ಏನೋ ಒಂದು ಹತ್ತಿಪ್ಪತ್ತು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಆ್ಯಕ್ಟಿಂಗ್ ಮಾಡಿರೋ ಥರ ಮೆಚೋರ್ಡ್ ಆ್ಯಕ್ಟಿಂಗ್ ಕ್ಯಾರಿ ಮಾಡಿದ್ರು. It's overall a power packed movie. Sentiment, action, ಏನಿಲ್ಲ ಈ ಮೂವಿಯಲ್ಲಿ, ಎಲ್ಲನೂ ಇದೆ.
ನಾವು ಜಸ್ಟ್ ಕಾಂತಾರ ನೋಡಿ ಮುಗಿಸಿದ್ದೀವಿ. ಅದನ್ನ ಅದ್ರ ನೆಕ್ಸ್ಟ್ Film ಅಂದರೆ ವೃಷಭ. ಎಲ್ಲರೂ ಬಂದು ನೋಡಬೇಕು, because the only word that I can give is powerful movie, because ಅವ್ರ ಪಾಸ್ಟ್ ಲೈಫ್ ತೋರಿಸ್ತಾರೆ, ರೀಇನ್ಕಾರ್ನೇಷನ್ ತೋರಿಸ್ತಾರೆ, ಸನಾತನ್ ಧರ್ಮ ಬಗ್ಗೆ ಹೇಳ್ತಾರೆ. ಸೊ ತುಂಬ ತುಂಬ ತುಂಬಾ ಇಂಟ್ರೆಸ್ಟಿಂಗ್ ಆ್ಯಂಡ್ ತುಂಬಾ ಹುಕ್ಡ್ ಇರುತ್ತೆ ಮೂವಿ ಫುಲ್ಲಲ್ಲಿ. ಸೊ ಬಂದು ಎಲ್ಲರೂ ಸಿನಿಮಾದಲ್ಲೇ ನೋಡಿ. ಇವ್ರು ಹೇಳ್ದಂಗೆ ಓ ಟಿ ಟಿ ಪ್ಲ್ಯಾಟ್ಫಾರ್ಮಲ್ಲಿ ವೇಟ್ ಮಾಡಬೇಡಿ. ಎಲ್ಲರೂ ಸಿನಿಮಾಗೆ ಬಂದು ದಯವಿಟ್ಟು ನೋಡಿ. Thank you so much.
So Samarjit ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಡಾನ್ಸ್ ಆಗಿರ್ಬೋದು, ಅವ್ರ ಆ್ಯಕ್ಟಿಂಗ್ ಆಗಿರ್ಬೋದು, ಆ್ಯಂಡ್ ಇವನ್ ಫೈಟಿಂಗ್ ಅಂದ್ರೆ ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಓವರ್ ಆಲ್ ಮೂವಿ ಕೂಡ ಅಷ್ಟೇ, ತುಂಬ ಕ್ಯೂರಿಯಾಸಿಟಿ ಹುಟ್ಟಿಸುತ್ತೆ. ಆ್ಯಂಡ್ ಒಂದಾದ್ಮೇಲೆ ಒಂದು ಟ್ವಿಸ್ಟ್ ಕೂಡ ಇದೆ. ಸೊ ನಾನು ಕೂಡ ತುಂಬ ಎಂಜಾಯ್ ಮಾಡಿದೆ. ಆ್ಯಂಡ್ ಒಂದು ಡಿಫ್ರೆಂಟ್ ಜಾನರ್ ಆಗಿದೆ. ಸೊ ಪ್ಲೀಸ್ ಎಲ್ಲರೂ ಆದಷ್ಟು ಬೇಗ ಕನ್ನಡದಲ್ಲೂ ರಿಲೀಸ್ ಆಗ್ತಿದೆ. ಸೊ ಪ್ಲೀಸ್ ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡ್ಬೇಕಂತ ಕೇಳ್ಕೊತೀನಿ. ಆ್ಯಂಡ್ ನನಗೆ ಪರ್ಸ್ನಲ್ ಆಗಿ ತುಂಬಾ ತುಂಬ ಇಷ್ಟ ಆಯ್ತು. ಆ್ಯಂಡ್ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಹೊಸ ಸ್ಟಾರ್ ಸಿಕ್ಕಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. And all the very best, thank you.
ಎಲ್ರಿಗೂ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ತುಂಬಾ thanks. First of all, screen ಮೇಲೆ ಮೋಹನ್ ಲಾಲ್ ಸರ್ ಇದ್ದಾರೆ ತಂದೆ ಪಾತ್ರದಲ್ಲಿ. ಜೊತೆಗೆ ಈಗ ಆಫ್ ಸ್ಕ್ರೀನ್ ಅಲ್ಲಿ ನಮ್ಮ ಇಂದ್ರಜಿತ್ ಲಂಕೇಶ್ ಸರ್ ಅಷ್ಟೇ ಸಪೋರ್ಟಿವ್ ಆಗಿದ್ದಾರೆ. ನಾನು ಅವ್ರನ್ನ ನೋಡಿದಾಗೆಲ್ಲ ಸ್ಕ್ರೀನ್ ಮೇಲೆ ಸರ್ ಈ ಕ್ಯಾರೆಕ್ಟರ್ ಮಾಡಿದ್ರೆ ಚೆನ್ನಾಗಿರ್ತಿತ್ತ ಅಂತ ಅನ್ನಿಸ್ತಾ ಇತ್ತು. ಯಾಕಂದ್ರೆ ರಿಯಲ್ ಲೈಫಲ್ಲಿ ಅವ್ರು ಅಷ್ಟೇ ಸಪೋರ್ಟಿವ್ ಆಗಿದ್ದಾರೆ. ಸಮರ್ಜಿತ್ ಸರ್ನ ಆಲ್ರೆಡಿ ನಾವು ಗೌರಿ ಸಿನಿಮಾದಲ್ಲಿ ನೋಡಿದೀವಿ.
ಸರ್ ಸಮರ ಸಮರ ಮೇಲೆ ಸರ್.
ಸಾರಿ, ಇಲ್ಲ, ಆ ಸಮರ್ಜಿತ್ನ ಆಲ್ರೆಡಿ ನಾವು ಗೌರಿ ಸಿನಿಮಾದಲ್ಲಿ ನೋಡಿದೀವಿ. ಆ, ಹರಸಿ ಹಾರೈಸಿದಿರಿ ನೀವೆಲ್ಲರೂ ಕೂಡ. ಈಗ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಕ್ಕೆ ಹೊರಟಿದ್ದಾರೆ. ಅದಂತೂ ಇನ್ನೂ ಇನ್ನೂ ಜಾಸ್ತಿ ಖುಷಿ ಆಗತ್ತೆ. ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನ ನೋಡಿರ್ತೀವಿ, ಪ್ಯಾನ್ ಇಂಡಿಯಾ ಸ್ಟಾರ್ ಆಗ್ತಿದ್ದಾರೆ. ಯಾಕಂದ್ರೆ ಆ, ಶ್ರೀನು ಆಕ್ಟ್ ಮಾಡಿದ್ದಾರೆ ಅದರಲ್ಲಿ, ನಮ್ಮ ಕನ್ನಡದವರು. ಆ, ಕಿಶೋರ್ ಸರ್ ಕೂಡ ಇದ್ದಾರೆ, ನಂದಕಿಶೋರ್ ಸರ್ ಅವರ ನಿರ್ದೇಶನ.
All the very best ಇಡೀ ಸಿನಿಮಾಕ್ಕೆ. ಈ ಕ್ರಿಸ್ಮಸ್ಗೆ ಇದೊಂದು ಆಫರ್ ಅಂತ ಹೇಳ್ಬೋದು. ಯಾರು ಕೂಡ ಇದು ಥಿಯೇಟ್ರಿಗೆ ಅಂತಾನೆ ಮಾಡಿರುವಂಥ ಸಿನಿಮಾ. ಯೂಶಲಿ ಕೆಲವೊಂದು ಸಿನಿಮಾ ಮನೇಲೂ ನೋಡ್ಬೋದು ಅಂತ ಹೇಳ್ತೀವಿ, ಬಟ್ ಈ ಸಿನಿಮಾ ಡಿಸೈನ್ ಆಗಿರೋದೇ ಥಿಯೇಟ್ರಲ್ಲಿ ನೋಡೋಕ್ಕೆ, ಡಿಸೈನ್ ಆಗಿರೋದೇ ಈ ಮ್ಯೂಸಿಕ್ನ ಥಿಯೇಟ್ರಲ್ಲಿ ಕೇಳಿಸ್ಕೊಳ್ಳೋದಕ್ಕೆ. ಸೊ ಹಾಗಾಗಿ ಎಲ್ಲರೂ ಕೂಡ ಥಿಯೇಟ್ರಿಗೆ ಬಂದು ನೋಡಿ, ಕನ್ನಡ ಸಿನಿಮಾನ ಉಳಿಸಿ, ಬೆಳೆಸಿ, ಹಾರೈಸಿ. And Samarjit sir, all the all the all the very best. ಕಾನಿನ star ಇವಾಗ ನಿಮ್ಮನ್ನ ಸಮರ್ಜಿತ್ ಅಂತ ಕರೆಯೋಕ್ಕಾಗಲ್ಲ.
ಸಮರಂತ
ಆಲ್ the very best. ತುಂಬ ಚೆನ್ನಾಗಿದೆ ಮೂವಿ. Good luck.
Hi, ಎಲ್ಲರಿಗೂ ನಮಸ್ಕಾರ. ಶ್ರೀ ಬ್ರದರ್, ಗೆಳೆಯ ಸಮರ್ಜಿತ್ಗೆ I wish you good luck. Look like Bollywood hero. ತುಂಬ ಖುಷಿ ಆಯಿತು ನೋಡಿ. ಬ್ರದರ್, ಒಂದು ಹೇಳಕ್ ಇಷ್ಟಪಡ್ತೀನಿ. ಇವತ್ತೇನು ಸ್ಟಾರ್ ವಾರು ಸ್ಟಾರ್ ವಾರು ಅಂತ ಏನು ಇದು ಮಾಡ್ತಾರೆ, ಯಾರೋ ಹೀರೋ ಯಾರಿಗೋ ಹೊಡೆದ್ರೆ ಅಂದ್ರೆ ಕಾಂಟ್ರವರ್ಸಿ ಸರ್. ಇವತ್ತಿನ್ನೂ ಹೊಸಬ ಸರ್, ಗೆಳೆಯ ಹೊಸಬ. ಇವತ್ತು ಮೋಹನ್ ಲಾಲ್ ಸರ್ ಜೊತೆ ಅಷ್ಟು ಒಡ್ನ ಆ ಇಂಟ್ರಾಕ್ಟ್ ಇದೆಯಲ್ಲ, ಒಂದು ಆಕ್ಷನ್ ಸೀಕ್ವೆನ್ಸು ಮತ್ತೊಂದು ಮಗದೊಂದರಲ್ಲಿ, ಇದನ್ನ ನೀವು ಯಾವ ರೀತಿ ಪರಿಗಣಿಸ್ತೀರಾ? ಸಿನಿಮಾನ ಸಿನಿಮಾ ರೀತಿನೇ ನೋಡಿ ಅಂತ ಹೇಳ್ತೀನಿ ಗೆಳೆಯ. Wish good luck. ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಳ್ಳೆ ಹೀರೋ ಸಿಕ್ದ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ತುಂಬ ಭವಿಷ್ಯ ಇದೆ ಗೆಳೆಯ. ಎಲ್ಲರೂ ಒಟ್ಟಿಗೆ ಬೆಳೆಯೋಣ, ಒಟ್ಟಿಗೆ ಇರೋಣ. ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ. Thank you.
ಇವರು ಇವರು ಒಂದು ಪಾತ್ರ ಮಾಡಿದ್ದಾರೆ ಸಿನಿಮಾದಲ್ಲಿ. ಬಟ್ ಆ ಆ ಸೀನ್ ನನಗೆ ನಾನು ನೋಡಿದಾಗ ಒಂದು ತುಂಬ ಇಂಟೆನ್ಸ್ ಆಗಿ ಅನಿಸ್ತು. ಯಾಕಂದ್ರೆ ಅವ್ರು ಆ ಕಣ್ಣಲ್ಲಿ ಆ ಫೀಲ್ ತೋರಿಸಿದ್ರು. ಸೊ ಆ ಇಂಟ್ರಾಕ್ಷನ್ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ಸರ್ Sir ಬಗ್ಗೆ ಒಂದು ಹೇಳಬೇಕು, ಅವರು ತುಂಬ ಕಲಿಸ್ತಾರೆ.
Thank you.
ಒಬ್ಬ ಹೊಸ ನಟನಾಗಿ ನಾನು ಬಂದಾಗ ನಾನು ನಿಜವಾಗ್ಲೂ ಅವ್ರು ತುಂಬ ಹೇಳ್ಕೊಟ್ಟಿದ್ದಾರೆ.
ಅಯ್ಯೋ ಅಯ್ಯೋ ಅಯ್ಯೋ,
So I want to thanks sir. ಅವರು ಒಂದು ಸ್ಪೆಷಲ್ ರೋಲ್ ಇದೆ, ತುಂಬ ಇಂಟೆನ್ಸ್ ಆಗಿ ಮಾಡಿದ್ದಾರೆ. ಅದು ತುಂಬ ತುಂಬ ಚೆನ್ನಾಗಿರುತ್ತೆ, ಜನಗೆ connect ಆಗ ಡೆಫಿನೆಟ್ಲಿ.
thank you, thank you so much. ಚಿಕ್ಕ ರೋಲ್ ಆದರೂ ಚೊಕ್ಕವಾಗಿದೆ, ದಯವಿಟ್ಟು ನೋಡಿ.
ಹೆಮ್ಮೆ, ಖುಷಿ ಆಗ್ತಾ ಇದೆ. ಆ, ನಾನು ಲಂಕೇಶ್ ಫ್ಯಾಮಿಲಿ, ನಾನು ಯಾಕಂದ್ರೆ ಲಂಕೇಶ್ ಮಧ್ಯೆ ಕೆಲಸ ಮಾಡಿದ್ದೆ, ಲಂಕೇಶ್ ಅವ್ರ ಜೊತೆ ಮಾಡಿದ್ದೆ, ಆಮೇಲೆ ಇಂದ್ರಜಿತ್ ಜೊತೆ ಮಾಡಿದ್ದೆ. ಇವತ್ತು ಸಮರ್ಜಿತ್ ಆ, ಅವರ ಬೆಳವಣಿಗೆ, ಅವರ ಗ್ರೋತ್ ನೋಡಿ I am so proud. ನಾನು ಸಿನಿಮಾದ ಮೊದಲೇ ಅವ್ರ ಹತ್ರ ಒಂದು ಸೆಲ್ಫಿ ತಗೊಂಡೆ. I am sure ಕನ್ನಡದ ಒಬ್ಬ ನಟ ಗ್ಲೋಬಲ್ ಲೆವೆಲಲ್ಲಿ, ಲೋಕಲ್ ಬಾಯ್ ಗ್ಲೋಬಲ್ ಲೆವೆಲಲ್ಲಿ ಖಂಡಿತ ಶೈನ್ ಆಗ್ತಾರೆ. ಆ ಆ ಎಲ್ಲ ಸೂಚನೆಗಳನ್ನ ಈ ಚಿತ್ರದಲ್ಲಿ ಕೊಟ್ಟಿದ್ದಾರೆ. ಅದ್ಭುತವಾದ ಫೈಟಿಂಗ್, ಅದ್ಭುತವಾದ ಡ್ಯಾನ್ಸ್, ಕಣ್ಣಲ್ಲೇ ಮಾತಾಡುವ ಕಲೆ. ಆ, ಬಹುಶಃ ಲಂಕೇಶ್ ಅವರು, ಇಂದ್ರಜಿತ್ ಅವರು ಏನು ಕನಸು ಕಾಣಿದಾರೋ, ಸಮರ್ಜಿತ್ ಆ ಕನಸನ್ನೆಲ್ಲ ನನಸು ಮಾಡ್ತಾರೆ ಅಂತ ಭಾವನೆ. ಮತ್ತೆ ನಂಗೆ ಬಹಳ ಖುಷಿ, ನಂದಕಿಶೋರ್ ನಮ್ಮ ಕನ್ನಡದ ಡೈರೆಕ್ಟ್ರು ಅನೇಕ ಕನ್ನಡದ ತಂತ್ರಜ್ಞರನ್ನ, ಕಲಾವಿದರನ್ನ ಬಳಸ್ಕೊಂಡು ಇಷ್ಟು ಒಳ್ಳೆ ಸಿನಿಮಾ ಮಾಡಿದ್ದು. ನಾನು ನಂದಕಿಶೋರ್ ಕೂಡ ಒಂದು thanks ಹೇಳಕ್ ಇಷ್ಟಪಡ್ತೀನಿ. ಅಫ್ಕೋರ್ಸ್ ಮೋಹನ್ ಲಾಲ್ ಜ- ಬಗ್ಗೆ ಮಾತಾಡುವ ಪ್ರಶ್ನೆನೇ ಇಲ್ಲ. One of the greatest artist. ಖಂಡಿತವಾಗಿ ಈ ಸಿನಿಮಾ ಎಲ್ರಿಗೂ, ಎಲ್ಲರ ಮನಸ್ಸಿಗೂ ಮುದ ನೀಡುತ್ತೆ. ಎಸ್ಪೆಷಲಿ ಸಮರ್ಜಿತ್ ಆಕ್ಟಿಂಗ್ ನೋಡಿ.
ಸರ್ ನಮಗೆ ಡೇ ಒನ್ನಿಂದ ನನ್ನ ಸಿನಿಮಾಗೆ ಒಂದು ಕಾಲೇಜ್ ಇಡಬೇಕು ಅಂದಾಗಿಂದ ಅವ್ರು ನನಗೆ ಸಪೋರ್ಟ್ ಮಾಡಿದ್ದಾರೆ, ಒಂದು ಧೈರ್ಯ ತುಂಬಿದ್ದಾರೆ. ಈ ಸಪೋರ್ಟ್ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. Thank you sir. ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ.
ಆ, ಈಗ ತಾನೇ ವೃಷಭ ನೋಡ್ಕೊಂಬಂದೆ. All the best entire team Vrishabha. ಆಮೇಲೆ ನಂದ್ ಕಿಶೋರ್ ಡೈರೆಕ್ಷನ್, ಅವ್ರಿಗೆ ಒಳ್ಳೇದಾಗ್ಲಿ. ಸಮರ್ಜಿತ್, ಇದು ಎಷ್ಟನೇ ಸಿನಿಮಾ?
ಸರ್, ಎರಡು.
ಎರಡನೇದು. ಮೋಹನ್ ಲಾಲ್ ಅವ್ರದ್ದು ಮೋರ್ ದನ್ ಒಂದು ಫಿಫ್ಟಿ ಮಾಡಿರ್ಬೋದು.
ಸರ್, ಐನೂರು, ನಾನೂರ ಐವತ್ತು ಸಿನಿಮಾ ಮಾಡಿದ್ದಾರೆ.
ಅಷ್ಟು ಮಾಡಿದಾರ?
ಹ್ಞೂ sir.
Really great. ಯಾಕೆಂದ್ರೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ಅಂತ ಒಬ್ಬ ಸೂಪರ್ ಸ್ಟಾರ್ ಮುಂದೆ ನಮ್ಮ ಕನ್ನಡದ ಹುಡುಗ ಕಣ್ಣಲ್ಲಿ ಕಣ್ಣಿಟ್ಟು, ಎದೆಗೆ ಎದೆ ಇಟ್ಟು ಅಷ್ಟು ಖಡಕ್ಕಾಗಿ ಮಾತಾಡೋದು, ಖಡಕ್ಕಾಗಿ ಪರ್ಫಾರ್ಮ್ ಮಾಡೋದಿದೆಯಲ್ಲ, ಅದು ಅಷ್ಟು easy ಅಲ್ಲ.
Thank you sir, thank you, thank you sir.
ಅದಷ್ಟು ಈಸಿನೇ ಅಲ್ಲ. ಯಾಕಂದ್ರೆ ಹೊಸ ಹುಡುಗ, ಹೊಸ ಕಲಾವಿದ ಮಾಡಿರೋದು ಒಂದು ಸಿನಿಮಾ ನೀವು ಇನ್ನೂ ಕನ್ನಡದಲ್ಲಿ ಆಲ್ರೆಡಿ ಒಬ್ಬ ದೊಡ್ಡ ಸೂಪರ್ ಸ್ಟಾರ್ ರೇಂಜಿಗೆ ಪರ್ಫಾರ್ಮ್ ಮಾಡಿದ್ದೀರಾ. ನೀವು ಮುಂದೆ ಹೇಳ್ಬೇಕು ಅಂತೆಲ್ಲ ನಾನು ರಿಯಲಿ ಗೂಸ್ ಬಂಪ್ಸ್ ನನಗೆ ನೋಡ್ತಾ ಇದ್ರೆ, ಇದೇನಪ್ಪ ಎರಡನೇ ಸಿನಿಮಾಗೆ ಈ ಲೆವೆಲ್ ಪರ್ಫಾರ್ಮೆನ್ಸ್ ಅಂತ. ಒಬ್ಬ ಸ್ಟಾರ್ ಲೆವೆಲ್ ಮಾಡಿದ್ದೀರಾ. ಸೊ ನೀವು ಸ್ಟಾರ್ ಆಗ್ತೀರಾ, ಡೆಫಿನೆಟ್ಲಿ ಆಗಿ ನೀವು ಸ್ಟಾರ್ ಆಗ್ತೀರಾ. ಆ, ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಕನ್ನಡ ಸಿನಿಮಾಗಳು ಈ, ದೇಶ ವಿದೇಶಗಳಲ್ಲಿ ಹೆಸರು ಮಾಡ್ತಾ ಇದೆ. ಆ, ಈಗ ಕನ್ನಡ ಕಲಾವಿದರು, ತಂತ್ರಜ್ಞರು ಎಲ್ಲರೂ ಹೊರಗಡೆ ಹೋಗಿ ದೊಡ್ಡ ದೊಡ್ಡ ಕಲಾವಿದ್ರ ಜೊತೆ ಇಲ್ಲಿತ್ಕೊಂಡು ಅಲ್ಲಿತ್ಕೊಂಡು ಎಲ್ಲಾ ಕಡೆ ಹೆಸರು ಮಾಡ್ತಿರೋದು ಅದು ಕನ್ನಡದ ಹೆಮ್ಮೆ. ವೃಷಭ ಮಲಯಾಳಮಲ್ಲೂ ಇದೆ, ತೆಲುಗುಲಿದೆ, ನಮ್ಮ ಕನ್ನಡದಲ್ಲೂ ಇದೆ. ಎಲ್ಲ ಪ್ರೋತ್ಸಾಹ ನೀಡಿ. ಕನ್ನಡ ಚಿತ್ರರಂಗಕ್ಕೆ ಹೀರೋಗಳ ಕೊರತೆ ಬಹಳ ಇದೆ. ಯಾಕಂದ್ರೆ ಹೀರೋಗಳಿಲ್ಲ ಇವತ್ತು. ಒಳ್ಳೊಳ್ಳೆ ಕತೆಗಳಿದೆ, ನಿರ್ದೇಶಕರುಗಳಿದ್ದೀವಿ, ಕತೆಗಳು ಮಾಡ್ಕೊಂಡಿದ್ದೀವಿ, ಹೀರೋಗಳಿಲ್ಲ. ಸೊ ನಿಮ್ಮನ್ನೆಲ್ಲ ನೋಡಿದಾಗ ಒಂದು ಭರವಸೆ ಬರ್ತಾ ಇದೆ, ನೆಕ್ಸ್ಟ್ ಎಲ್ಲ ನೀವೆಲ್ಲ ಒಳ್ಳೊಳ್ಳೆ ಸ್ಟಾರ್ಗಳಾಗಿ ಇಲ್ಲಿ ನಿಂತ್ಕೋತೀರ ಅಂತ. All the best Samarjit, ನಿಮ್ಗೆ ಒಳ್ಳೇದಾಗ್ಲಿ. ಎಲ್ಲರೂ ನಿಮ್ಮೆಲ್ಲರೂ ಸಪೋರ್ಟು. ನಾವೇನೇ ವಿಶ್ ಮಾಡಿದ್ರು ಅದು ನಾವು ಹರಸ್ತೀವಿ, ಹಾರೈಸ್ತೀವಿ. ಆದ್ರೆ ನಿಮ್ಮೆಲ್ಲರೂ ಸಹಕಾರ ಈ ಥರ ಯಂಗ್ಸ್ಟರ್ಸ್ ಮೇಲೆ ಇರ್ಬೇಕು. ಪ್ರತಿಯೊಬ್ಬರ ಮೇಲೂ ಇರಬೇಕು, ಆದ್ರೆ ಯಂಗ್ಸ್ಟರ್ಸ್ ಮೇಲೆ ಜಾಸ್ತಿ ಇರಬೇಕು. ಇವ್ರಿಗೆ ಸಪೋರ್ಟ್ ಮಾಡಿ, ಪ್ರೋತ್ಸಾಹ ಕೊಡಿ. Thank you, thank you so much.
ತುಂಬಾ ಖುಷಿ ಆಯ್ತು. ಇವಾಗ ತಾನೇ ವೃಷಭ ಸಿನಿಮಾ ನೋಡ್ಕೊಂಡು ಬಂದ್ವಿ. ತುಂಬಾನೇ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಹೀರೋ ಆ್ಯಂಡ್ ಹೋಲ್ ಟೀಮ್ಗೆ ಆಲ್ the best. ಒಂಥರ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಸಿನಿಮಾ ಅನ್ಸುತ್ತೆ ಈ ಸಿನಿಮಾ ನೋಡಿದ್ರೆ. ಆ್ಯಂಡ್ ನಿಮ್ಗೆಲ್ಲರಿಗೂ ಈ ಒಂದು ಕ್ರಿಸ್ಮಸ್ಗೆ ಇದು ಒಂದು ಒಳ್ಳೆ ಸಿನಿಮಾ ಅಂತಾನೆ ಹೇಳ್ಬೋದು. Thank you.
Best and hero sir acting ಅಂತೂ ಸಕ್ಕತ್ತಾಗಿ ಮಾಡಿದ್ದಾರೆ. ಆ್ಯಂಡ್ ಮೋಹನ್ ಲಾಲ್ ಸರ್ ಹಾಗೆ ಹೀರೋ ಸರ್ ಫೈಟಿಂಗ್ ಅಂತೂ ನಮ್ಗೆ ತುಂಬಾನೇ ಇಷ್ಟ ಆಯಿತು. ದಯವಿಟ್ಟು ಕನ್ನಡ ಮೂವಿಗಳಿಗೆ ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿದೆ ಕಾಂಟೆಂಟ್ ಆಗಿರ್ಬೋದು. And thank you.
Okay, ಹೇಳಿ ಸಮರ್ಜಿತ್ Acting ಹೇಗನ್ಸ್ತು?
Yes, yes. ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲರಿಗೂ ಮೆರಿ ಕ್ರಿಸ್ಮಸ್. ತುಂಬಾ ಒಳ್ಳೇದಾಗ್ಲಿ ನಿಮ್ಮ ಜೀವನದಲ್ಲಿ. ಅಂಡ್ ಇವತ್ತು ಖುಷಿ ಖುಷಿಯಾಗಿ ಒಂದು ಸಿನಿಮಾ ನೋಡಿದೆ ನಾನು, ವೃಷಭ ಸಿನಿಮಾ. ಸಿನಿಮಾದ ಹೀರೋ ಹೋಲ್ ಅಂಡ್ ಸೋಲ್ ಇಲ್ಲಿದ್ದಾರೆ. ನಿಜವಾಗ್ಲೂ ಒಂದು ಆಂಗಲ್ ಅಲ್ಲಿ ನೋಡಿದ್ರೆ ರಿತಿಕ್ ರೋಷನ್ ಅನ್ಸಲ್ವಾ ನಿಮ್ಗೆ? ಎಲ್ಲೋ ಒಂದ್ ಕಡೆ ನಮ್ಮ ಇಂಡಸ್ಟ್ರಿಯ ರಿತಿಕ್ ರೋಷನ್ ಅಂತ ನನಗನ್ಸುತ್ತೆ. ನಾನು ಇಂದ್ರಜಿತ್ ಸರ್ಗೆ ಹೇಳ್ತಾ ಇರ್ತೀನಿ. ಸಮಾಜದ ಖುಷಿ ಆಗೋದೇನಂತ ಹೇಳಿದ್ರೆ, ಒಂದೇ ಟೈಪ್ ಕಾಸ್ಟ್, ಒಂದು ಬರೀ ರೊಮ್ಯಾಂಟಿಕ್ ಸಿನಿಮಾ ಆ ಥರ ಅಲ್ಲ. He can do everything, like he's a overall star. ಈ ಸಿನಿಮಾದಲ್ಲಿ ಎಷ್ಟು ವಂಡರ್ಫುಲ್ ಆಗಿ ಆಕ್ಷನ್ ಮಾಡಿದ್ದಾರೆ, ಅಷ್ಟು ಮುದ್ದಾಗಿ ಕಾಣಿಸ್ತಾರೆ. At the same time dialogue delivery, ಅವರ ಪರ್ಫಾರ್ಮೆನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಮೋಹನ್ ಲಾಲ್ ಸರ್ ಬಗ್ಗೆ ಹೇಳೋ ಅಷ್ಟು ದೊಡ್ಡವ್ರು ನಾವಲ್ಲ. ಪದ್ಮಭೂಷಣ, is wonderful. ಅವರ ಪಕ್ಕದಲ್ಲಿ ಒಂದು ಪರ್ಫಾರ್ಮ್ ಮಾಡಬೇಕು ಅಂತ ಹೇಳಿದ್ರೆ ನಿಜವಾಗ್ಲೂ it's not an easy job. ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೀರಾ. Congratulations and all the best. ನೀವು ತುಂಬಾ ಬೆಳಿತೀರಾ, ಅದು ಗೊತ್ತು, ಕಾಣಿಸ್ತಾ ಇದೆ. ಒಳ್ಳೇದಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ವೃಷಭ ಸಿನಿಮಾ ಎಲ್ಲರೂ ನೋಡಿ. ತುಂಬಾ ಅತ್ಯುತ್ತಮವಾಗಿ ಮಾಡಿದಂತ ಸಿನಿಮಾ. ನಂದಕಿಶೋರ್ ಅವರು, ನಮ್ಮ ನಮ್ಮ ನಂದಕಿಶೋರ್ ಅವರು ಮಾಡಿದಂತ ಸಿನಿಮಾ. ಸೊ ಎಲ್ಲರೂ ಸಿನಿಮಾನ ಪ್ರಮೋಟ್ ಮಾಡಿ, ಆ, ನೋಡಿ ಹೋಗಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಆಫ್ ಕೋರ್ಸ್ ರಾಗಿಣಿ ಅವ್ರು ಈಗಷ್ಟೇ ಹೋದ್ರು, ಅವ್ರದ್ದು ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಆ, ಒಬ್ಬ ರಾಣಿಯಾಗಿ ಅವ್ರು ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. ಓವರ್ ಆಲ್ ಎಲ್ಲರೂ, ಎಲ್ಲ ಇಂಡಸ್ಟ್ರಿಯ ನಟರಿದ್ದಾರೆ ಇದರಲ್ಲಿ. ಅಲಿ ಅವರಿಂದ ಹಿಡಿದು, ಅಯ್ಯಪ್ಪ ಅವರಿಂದ ಹಿಡಿದು, I think you have like the whole lot of star cast. ಎಲ್ಲರನ್ನು ನೋಡೋದಕ್ಕೆ, ಕಣ್ ತುಂಬ್ಕೊಳ್ಳೋದಕ್ಕೆ ನಿಮ್ಗೆ ಖುಷಿ ಆಗುತ್ತೆ. ಎಲ್ಲರೂ ವೃಷಭ ನೋಡಿ. All the very best to Samarjit and all the very best to the team Vrishabha. Thank you. <laughs> Bye Sweetie, bye.
Bye guys.
Congratulations once again.
ಹೊಸ ವರ್ಷ ಶುಭಾಶಯಗಳು, ಹೊಸ ವರ್ಷ ಶುಭಾಶಯ.
ಹೊಸ ವರ್ಷದ ಶುಭಾಶಯ.
ಏನಾಗುತ್ತೆ ಗೊತ್ತಾ?
ನಾನ್ ಮಾಡೋದನ್ನ ಅವರೇ ಬಂದು ಡಿಕ್ಕಿ ಹೊಡೆದಿದ್ದು,
ಇಲ್ಲ,
ಪ್ರೀತಿಯಿಂದ ಡಿಕ್ಕಿ.
ನಾನು ದೇಸೆ ಇಬ್ರು ಹೆಣ್ಮಕ್ಳು ಜೊತೆಗ್ ಬಂದ್ರೆ ಎಲ್ಲ ಹಂಗಲ್ಲ.
ಜೊತೆಗ್ ಬಂದ್ರೆ ಹೆಂಗೆ ಎಲ್ಲ ಎಲ್ಲ.
ಎಲ್ಲದಕ್ಕೂ ಎಷ್ಟು ಚೆನ್ನಾಗಿ ಮಾಡಿದಾನೆ ಅಂದ್ರೆ, I am so proud of you, I am so ಈ ತರ ಒಂದು ಚಾಲೆಂಜಿಂಗ್ ಪಾತ್ರ ಮಾಡಬೇಕು ಅಂದ್ರೆ ಈಸಿ ಇಲ್ಲ, ಆಕ್ಷನ್ ಮಾಡಬೇಕು ಅಂದ್ರೆ ಈಸಿ ಇಲ್ಲ, ಡಾನ್ಸ್ ಮಾಡಬೇಕು ಅಂದ್ರೆ ಈಸಿ ಅಲ್ಲ. It makes me very happy because ನಾನು ಅವನದು ಕೂಡ almost one and half years journey ನೋಡಿದ್ದೀನಿ ಈ ಸಿನಿಮಾ ಜೊತೆಗೆ. ಸೊ ತುಂಬ ಖುಷಿ ಆಗುತ್ತೆ when you see young actors working so hard and doing so well. I am so proud of you. ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ಅಂದರೆ, ಎಲ್ಲರೂ ಈ cinema should watch for Samar. Of course Lal Sab ಬಗ್ಗೆ ಏನೂ ಹೇಳಬೇಕಾಗಿಲ್ಲ. We are ಹೆಮ್ಮೆ ವಿಷಯ, ಅವ್ರು ನಮಗೆ ಇಷ್ಟು ಸ್ಪೇಸ್ ಕೊಟ್ಟಿದ್ದು ಪರ್ಫಾರ್ಮ್ ಮಾಡೋಕ್ಕೆ, ಮತ್ತು ಆ ಒಂದು ಸ್ಕ್ರೀನ್ ಸ್ಪೇಸ್ ಕೊಟ್ಟಿದ್ದು. It takes a very secure and very confident actor to do something like that. So we are blessed, but I am very proud of you. I am very proud of you. ನಿಜವಾಗ್ಲೂ ಚೆನ್ನಾಗಿ ಮಾಡಿದ್ದಾನೆ ಆ್ಯಂಡ್ ಖುಷಿ ಆಗುತ್ತೆ. Many more to you, many more successes.
Action ಮೈಯಲ್ಲಿರ್ಬೇಕದು, ನಾವು ಹೇಳ್ಕೊಟ್ಟು ಮಾಡ್ಸೋಕ್ಕಾಗಲ್ಲ. ಇವನಿಗೆ ಒಂಥರ ನಾರ್ಮೈ, ಬೇಗ ಹೊಟ್ಟೆ ಬರಲ್ಲ. ಅದ್ಭುತ ಹೊಡೆದಾಟ ಕಾಣಿಸುತ್ತೆ, ಒಬ್ಬ ಆ್ಯಕ್ಷನ್ ಹೀರೋ ಕೂಡ ಕಾಣಿಸ್ತಾನೆ. ಆಮೇಲೆ ಅವನ ನಿಲುವು, ಅವನ ಹೈಟಿಗೆ ಆ್ಯಕ್ಷನ್ ಹೇಳಿ ಮಾಡಿಸಿದಂಥ ಒಂದು ಜನರು ಅವನಿಗೆ ಅದನ್ನು ಚೆನ್ನಾಗಿ ಬ್ಲೆಂಡ್ ಮಾಡಿದ್ದಾರೆ ಸಿನಿಮಾದಲ್ಲಿ.
ಹೋಗ್ರಿ, ಮಾತಾಡ್ರಿ. ರಾಗಿಣಿ ಮುಂಬತ್ತಿ ಬರ್ಬೇಕು.
ಏನಾದ್ರೂ ಕೇಳ್ತೀರಾ? ನಾವೇ
ರಾಗಿಣಿ, ಹೇಳಿ, ಒಂದು ಮಲಯಾಳಂ ಸಿನಿಮಾ, ಒಳ್ಳೆ ದೊಡ್ಡ ಲೆಜೆಂಡ್ರಿ ಆರ್ಟಿಸ್ಟ್, ಅವ್ರ ಜೊತೆ ಆಕ್ಟ್ ಮಾಡಿದ ಹೇಗೆ?
ನಿಜವಾಗ್ಲೂ ನಮಗೆ ಹೆಮ್ಮೆ ವಿಷಯ. ಆಮ್, ಇಂಥ ಒಂದು ದೊಡ್ಡ ಸೂಪರ್ ಸ್ಟಾರ್ ಜೊತೆ ಸ್ಕ್ರೀನ್ ಶೇರ್ ಮಾಡಬೇಕು, ಆಕ್ಷನ್ ಎಲ್ಲ ಮಾಡಬೇಕು, ರೊಮ್ಯಾನ್ಸ್ ಮಾಡಬೇಕು, ಇಮೋಷನ್ಸ್ ಹಾಕಬೇಕು, ಅದೆಲ್ಲ ನಿಜವಾಗ್ಲೂ ಆಮ್, ಸಾಮಾನ್ಯವಾಗಿರುವಂಥ ಕೆಲಸ ಇಲ್ವೇ ಇಲ್ಲ. So I am truly honoured and blessed to have this ಇಷ್ಟು ಒಳ್ಳೆ ಸ್ಟ್ರಾಂಗ್ ಕ್ಯಾರೆಕ್ಟರ್ ಸಿಕ್ಕಿದೆ ಅಂತ ನಂಗೆ ತುಂಬ ಖುಷಿ ಆಗ್ತಿದೆ. And I am very emotional, very over, ಯಾಕಂದರೆ ನಾನು ಇವತ್ತು ಪ್ರಮೋಷನ್ಸ್ ಆದಮೇಲೆ ನಾವು ಫಸ್ಟ್ ಟೈಮ್ ನಾವು ಸಿನಿಮಾ ನೋಡಿದ್ದು, ನಮಗೆ ತುಂಬ ಇಮೋಷ್ನಲಿ ಫೀಲ್ ಆಗ್ತಿದೆ. ಬಟ್ ಇಷ್ಟು ಒಳ್ಳೆ ಮಟ್ಟಕ್ಕೆ ಬಂದಿದೆ ಸಿನಿಮಾ ಅಂತ ತುಂಬ ಖುಷಿ. ಆದಷ್ಟು ಆ, ಬರ್ತಾ ದಿನಗಳಲ್ಲಿ ಆ, ಕನ್ನಡ ಡಬ್ಡ್ ವರ್ಷನ್ ಕೂಡ ಸಾಕಷ್ಟು ಥಿಯೇಟರ್ಸಲ್ಲಿ ಇನ್ಕ್ರೀಸ್ ಆಗುತ್ತೆ, ತೆಲುಗು ವರ್ಷನ್ ಕೂಡ. ಬಟ್ ಇವತ್ತು ಮಲಯಾಳಂ ಒರಿಜಿನಲ್ ನೋಡಿದ್ವಿ. I am very happy.
Present life ಮತ್ತೆ ಒಬ್ಬ ರಾಣಿಯಾಗಿ ಆಕ್ಟ್ ಮಾಡಿದ್ರು. ಪ್ರೆಸೆಂಟ್ ಲೈಫು ಮತ್ತೆ ಒಬ್ಬ ರಾಣಿಯಾಗಿ ಆಕ್ಟ್ ಮಾಡಿದ್ದು, ಕಾಸ್ಟ್ಯೂಮ್ ಇರ್ಬೋದು, ಬಾಡಿ ಲ್ಯಾಂಗ್ವೇಜ್ ಇರ್ಬೋದು.
ಈ journey more than two years ಇರೋದ್ರಿಂದ ಏನಾಗಿದೆ that we we have, I think, grown with the film ಅಂತ ಹೇಳ್ಬೋದು. ಬೇರೆ ಬೇರೆ ಲುಕ್ಸ್ ಅಲ್ಲಿ ನಾವು ಕಾಣಿಸ್ಕೊಂಡಿದ್ವಿ. ಆ, ರಾಣಿ ಪಾತ್ರ ಮಾಡೋದ್ರಲ್ಲಿ ತುಂಬಾನೇ ಖುಷಿ ಆಯ್ತು ನನಗೆ. ಚಾಲೆಂಜಿಂಗ್ it was because ಅಷ್ಟು ಜ್ಯುವೆಲ್ರಿ, ಅಷ್ಟು ಕಾಸ್ಟ್ಯೂಮ್ಸ್ ಅದೆಲ್ಲ ಮಾಡಿ ಆಕ್ಷನ್ ಮಾಡಬೇಕು, ಎಮೋಷನ್ಸ್ ಕೊಡಬೇಕು, ಸೀನ್ಸ್, ಡೈಲಾಗ್ಸ್ ಡೆಲಿವರ್ ಮಾಡಬೇಕು, ಕಷ್ಟ ಇತ್ತು. ಬಟ್ ನಾವು ಫಸ್ಟ್ ಟೈಮ್ ಈ ಥರ ಒಂದು ಪೀರಿಯಾಡಿಕ್ ಪಾತ್ರದಲ್ಲಿ ಇಷ್ಟು ಅಪ್ರಿಸಿಯೇಷನ್ ಸಿಗ್ತಾ ಇದೆ ಅಂತ ಆಮ್, ತುಂಬಾ ಖುಷಿ ಆಗ್ತಿದೆ. ಆ, ಹೊಸ ವರ್ಷ ಇವಾಗ ಒಂದು ಒಳ್- ಒಳ್ಳೆ ನೋಟಲ್ಲಿ, ಒಂದು ಒಳ್ಳೆ ರೀತಿಯಲ್ಲಿ ಸ್ಟಾರ್ಟ್ ಆಗ್ತಿದೆ. ಒಂದು ಡ್ಯುಯಲ್ ಶೇಡ್ಸ್ ಅಲ್ಲಿ ಇರೋದ್ರಿಂದ character, this was like the secret element of the film. ಅದ್ರ ಬಗ್ಗೆ ನಾವು ಇವತ್ತವರೆಗೂ ಮಾತಾಡಕ್ ಜಾಸ್ತಿ ಆಗ್ತಾ ಇರ್ಲಿಲ್ಲ. ಬಟ್ ನೀವೆಲ್ಲರೂ ಸ್ಕ್ರೀನ್ ಮೇಲೆ ನೋಡಿದ್ದೀರಾ, ಆ, ಅದನ್ನ ಇಷ್ಟಪಟ್ಟಿದ್ದೀರಾ. I am really happy.
Fight ಎಲ್ಲ ಇತ್ತು.
ನಾವು ಯಾವತ್ತು ಫೈಟರ್ಸೇ. I think ತುಂಬಾ ಮಜವಾಗಿತ್ತು. ಏನಂದ್ರೆ ಕಲರಿಪಟ್ಟು ಮಾಡಿದ್ದೀನಿ ಫಿಲ್ಮ್ ಅಲ್ಲಿ. ಸೊ ಆ ಒಂದು ಫೈಟ್ ಸೀಕ್ವೆನ್ಸ್ ಮಾಡ್ಬೇಕಾದ್ರೆ ತುಂಬಾನೇ ಚೆನ್ನಾಗಿತ್ತು, because Lal sir is already a Kalaripayattu fighter and trained in Kalaripayattu. So ಆ ಒಂದು ಸೀಕ್ವೆನ್ಸ್ ತುಂಬಾನೇ ಚೆನ್ನಾಗಿತ್ತು. ಅದ್ರ ಜೊತೆಗೆ ಫಾರ್ the introduction, ಆ ಒಂದು ಆಮ್, ಆ ಒಂದು ಬೆಲಿ ಇಟ್ಕೊಂಡು ಒಂದು ಮಾಡಬೇಕು ಅಂದ್ರೆ ನಿಜವಾಗ್ಲೂ ಕಷ್ಟ. But the kind of love that I am receiving for this character is unbelievable. So ತುಂಬಾ ಖುಷಿ ಆಗ್ತಿದೆ ನನಗೆ.
ಓಕೆ, ಸಮರ್ಜಿತ್ ಜೊತೆ ಮೊದಲನೇ ಸರಿ ಆಕ್ಟ್ ಹೇಗಿದೆ ನಿಮ್ಮ ಸಮಾಜದ ಬಗ್ಗೆ?
ಒಬ್ಬ ಕನ್ನಡಿಗನಾಗಿ ನನಗೆ ತುಂಬ ಖುಷಿ ಆಗ್ತಿದೆ. ಆ, ನನಗೆ ಪಿ ಲಂಕೇಶ್ ಅವ್ರು ನೆನಪಾಗ್ತಿದ್ದಾರೆ ಇವತ್ತು. ಅಂಥ ಸೆನ್ಸಿಬಲ್ ಮನೆತನದ ಒಬ್ಬ ಹುಡುಗ ಇವತ್ತೊಂದು ಸ್ಟಾರ್ ಆಗೋ ಹಂತಕ್ಕೆ ಮುಂದೆ ಹೆಜ್ಜೆ ಇಡ್ತಾ ಹೋಗ್ತಿರೋದು ನೋಡ್ತಿರೋದೇ ಒಂದು ದೊಡ್ಡ ಸಂತೋಷ. ಸಮಸ್ತ ನಾಡು ಈ ಚಿತ್ರವನ್ನು ನೋಡಿ ಆ, ಚಿತ್ರಕ್ಕೆ ಹಾರೈಕೆ ನೀಡಿ ಮತ್ತೆ ಸಮರ್ಜಿತ್ಗೆ ಶುಭ ಕೋರ್ಬೇಕಾಗಿ ನನ್ನ ಒಂದು ಆ, ವೈಯಕ್ತಿಕ ಪ್ರಾರ್ಥನೆ. ಆ, ನಿರ್ದೇಶಕ ನಂದನಿಗೆ ನನ್ನ ಶುಭಾಶಯಗಳು, ಇಂದ್ರಜಿತ್ ಲಂಕೇಶ್ ಅವರಿಗೆ ಶುಭಾಶಯಗಳು, ಸಮಸ್ತ ಚಿತ್ರತಂಡಕ್ಕೆ ನನ್ನ ದೀರ್ಘ ನಮಸ್ಕಾರ. ಜೈ ವೃಷಭ.
ಭಟ್ರೆ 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 ಆಕ್ಷನ್ ವೈಸ್.